ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ಜುಲೈ 1ರಿಂದ GST ಜಾರಿಗೆ ಬರ್ತಾ ಇದೆ. ಈ GST effect ಇಂದ ಎಲ್ಲ ಐಟಮ್ಸ್ ನ ಪ್ರೈಸಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಇನ್ನು ಇದೀಗ GST ಇಂದ ಮೆಡಿಕಲ್ ಶಾಪ್ ನ Medicines ಗೂ ಬಂದಿದೆ ಕುತ್ತು. ಹೌದು, ಅದೇನು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೆಡಿಕಲ್ ಶಾಪ್ಗಳಲ್ಲಿ ಔಷಧಿ ಕೊರತೆ ಯಾಕೆ, ಹೇಗೆ, ಏನ್ ಪರಿಹಾರ? ಮುಂದಿನ ತಿಂಗಳ 1ರಿಂದ ದೇಶದಾದ್ಯಂತ ಜಾರಿಗೊಳ್ಳಲಿರುವ ಸರಕು ಮತ್ತು ಸೇವಾ ತೆರಿಗೆಯು ದೇಶದ ಔಷಧ ಮಾರಾಟ ವಲಯಕ್ಕೆ ಬಿಸಿ ಮುಟ್ಟಿಸಿದೆ. ಇದರ ಪರಿಣಾಮವಾಗಿ ರಾಜ್ಯದ ಔಷಧಿ ಅಂಗಡಿಗಳಲ್ಲಿ ಔಷಧಗಳ ಕೊರತೆ ಕಂಡುಬಂದದ್ದು ಜನರು ಔಷಧಗಳಿಗಾಗಿ ಪರದಾಡುವಂತಾಗಿದೆ. ಮೂಲಗಳ ಪ್ರಕಾರ ಈಗಿರುವ ಔಷಧಿಗಳಲ್ಲಿ 50% ಕೊರತೆ ಕಾಡಲಾರಂಭಿಸಿದೆ. ಇದರ ಪರಿಣಾಮವಾಗಿ ವೈದ್ಯರು ತಮಗೆ ಬರೆದುಕೊಟ್ಟ ಔಷಧಿಗಳು ಸಿಗದೆ ಪರದಾಡುವಂತಾಗಿದೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ರಾಜ್ಯದಲ್ಲಿ ಔಷಧಕ್ಕೂ ಬರ ಬರೋದು ಖಚಿತ ಅಂತ ಕೆಲ ಮೂಲಗಳು ತಿಳಿಸಿವೆ. ಆದ್ರೆ ಇದಕ್ಕೆಲ್ಲ ಕೇಂದ್ರ ಸರ್ಕಾರದ ಹೊಸ GSTಯೇ ಕಾರಣವಾಗಿರೋದ್ರಿಂದ ಕೇಂದ್ರನೇ ಈಗ ಮುಂದೆ ಬಂದು ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಹಾಗಿದ್ರೆ ಕೇಂದ್ರ ಸರ್ಕಾರನೇ ಮೂಲ ಕಾರಣನಾ? ಹೌದು, GSTಯಲ್ಲಿ ಯಾವ ಯಾವ ಔಷಧಿಗಳಿಗೆ ಏನೇನು ತೆರಿಗೆ ಅನ್ನೋದನ್ನ ಕೇಂದ್ರ ಸರ್ಕಾರ ಇನ್ನೂ ಖಚಿತಪಡಿಸದೇ ಇರೋದು ಈ ಕೊರತೆಯ ಹಿಂದಿರುವ ಮೂಲ ಕಾರಣ. ಇನ್ನು ಬೇರೆಯ ಔಷಧಿಗಳಿಗೆ ಯಾಕೆ ದರ ನಿಗದಿಯಾಗಿಲ್ಲ? ಇನ್ಸುಲಿನ್ಗೆ ಮಾತ್ರ 5% ತೆರಿಗೆ ನಿಗದಿಗೊಳಿಸಿರುವ ಕೇಂದ್ರ ಸರ್ಕಾರ ಯಾವ್ಯಾವ ಔಷಧಿಗಳಿಗೆ ಎಷ್ಟೆಷ್ಟು ತೆರಿಗೆ ಅನ್ನೋದನ್ನು ಕೂಡ ಇನ್ನೂ ಖಚಿತಗೊಳಿಸಿಲ್ಲ. ಇದು Medicines ನ ಡಿಸ್ಟ್ರಿಬ್ಯೂಟರ್ಗಳಿಗೆ ಗೊಂದಲ ಉಂಟು ಮಾಡಿದೆ. ಹಾಗಾಗಿ ಇದು ಔಷಧ ಸರಬರಾಜು ಮೇಲೂ ಪರಿಣಾಮ ಬೀರತ್ತೆ. ಜುಲೈ 1ರಿಂದ ಜಾರಿಗೊಳ್ಳುವ ಈ GST ಅನ್ವಯ ಔಷಧ ವಿತರಕರ ಮೇಲೆ 8% ಅಥವಾ ಅದಕ್ಕಿಂತ ಹೆಚ್ಚು ತೆರಿಗೆ ಬಿತ್ತಂದ್ರೆ ಡಿಸ್ಟ್ರಿಬ್ಯೂಟರ್ಗಳು ಲಕ್ಷಾಂತರ ರೂಪಾಯಿಗಳಷ್ಟು ಹಣ ಕಳ್ಕೋತಾರೆ. ಬಟ್ ಇದೆಲ್ಲದಕ್ಕಿಂತ ಈಗ ನಿಜಕ್ಕೂ ತೊಂದರೆಗೆ ಸಿಲುಕಿರೋದು ಗ್ರಾಹಕರೇ. ಹಾಗಾಗಿ ಯಾವ ಯಾವ ಮೆಡಿಕಲ್ ಶಾಪ್ಗಳಲ್ಲಿ ಗ್ರಾಹಕರಿಗೆ ಬೇಕಾದ ಏನು ಔಷಧಿ ಸಿಗುತ್ತದೆ ಅದನ್ನ ಹಿಂದು ಮುಂದು ನೋಡದೆ ಖರೀದಿಸಬೇಕು ಅಷ್ಟೇ ಅಂತಾರೆ ಔಷಧ ಮಳಿಗೆಯವರು. ಅಂದ್ರೆ ಫಾರ್ ಎಕ್ಸಾಂಪಲ್, ಒಬ್ಬ ರೋಗಿಗೆ ವೈದ್ಯರು 2-3 ರೀತಿಯ ಗುಳಿಗೆ ಒಂದು ಟಾನಿಕ್ ಬಾಟ್ಲ್ ಅನ್ನ ಬರೆದಿದ್ದಾರೆ ಅಂತ ಅನ್ಕೊಳ್ಳಿ. ಆ ರೋಗಿ ಅಥವಾ ಆತನ ಕಡೆಯವರು ಮೆಡಿಕಲ್ ಶಾಪ್ಗೆ ಬರುವಾಗ ಮಾತ್ರೆಗಳು ಮಾತ್ರ ಇವೆ, ಟಾನಿಕ್ ಇಲ್ಲ ಅಂತ ಅಂಗಡಿಯವರು ಹೇಳಿದ್ರೆ ಎಲ್ಲ ಒಂದೇ ಕಡೆ ಲಭ್ಯ ಇರುವ ಕಡೆ ತಗೋತೀನಿ ಅಂತ ಅಲ್ಲಿಂದ ತೆರಳೋ ಬದಲು ಮಾತ್ರೆಗಳನ್ನ ಅಲ್ಲಿ ಕೊಂಡ್ಕೋಬೇಕು, ಟಾನಿಕ್ಗಳನ್ನ ಇನ್ನೊಂದ್ ಕಡೆ ಪಡಿಬೇಕು. ಯಾಕಂದ್ರೆ ಒಂದೇ ಕಡೆ ಎಲ್ಲಾ ಔಷಧಿ ಸಿಗುವ ಪರಿಸ್ಥಿತಿ ಸದ್ಯಕ್ಕಂತೂ ಇಲ್ಲ ಅಂತಾರೆ ಔಷಧಿ ಅಂಗಡಿಯವರು. ಇನ್ನು ಈ GST effect ಇಂದ ಮೆಡಿಕಲ್ ಶಾಪ್ಗಳಿಗೂ ಸ್ಟಾಕ್ ಕ್ಲಿಯರೆನ್ಸ್ ಮಾಡಬೇಕು ಅಂತ ಒಂದು ಆದೇಶ ಕೂಡ ಕೇಂದ್ರ ಸರ್ಕಾರ ಕೊಟ್ಟಿದೆ. ಸೊ ಔಷಧಿಗಳ ಹೊಸ ಸ್ಟಾಕ್ ಬರ್ದೇ ಇರೋದ್ರಿಂದ ಔಷಧಿಗಳ ಕೊರತೆ ಕೂಡ ಉಂಟಾಗಿದೆ. ಇನ್ನು ಜನರು Medicines ಗೂ ಪರದಾಡುವಂತಹ ಪರಿಸ್ಥಿತಿ ಬಂದಿದೆ. GST ಇಂದ ಜನಗಳಿಗೆ ಇನ್ನು ಯಾವ್ಯಾವ ರೀತಿಯಲ್ಲಿ ತೊಂದರೆಗಳಾಗುತ್ತೋ ಗೊತ್ತಿಲ್ಲ. ಎನಿವೇಸ್, ಇದೀಗ GST ಇಂದ ಔಷಧಿಗಳ ಕೊರತೆ ಕೂಡ ಕಂಡು ಬಂದಿದೆ. ಸೊ ನೋಡೋಣ ಇನ್ನು ಮುಂದಕ್ಕೆ ಏನೆಲ್ಲ ಆಗುತ್ತೆ ಅಂತ. ನಾವು ನಿಮ್ಗೆ ಇದ್ರ ಬಗ್ಗೆ ಅಪ್ಡೇಟ್ಸ್ ಗಳನ್ನ ಕೊಡ್ತಾನೆ ಇರ್ತೀವಿ. ಮಿಸ್ ಮಾಡಬೇಡಿ, ನೋಡ್ತಾ ಇರಿ ನಮ್ಮ Oneindia Kannada YouTube channel ಜೊತೆಗೆ. ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.